Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಕೆಲವರಿಗೆ ಸಂಭ್ರಮ, ಕೆಲವರಿಗೆ ಕಾಯಕ. ಹತ್ತಾರು ಕನಸು ಹೊತ್ತು ನೂರೆಂಟು ಲೆಕ್ಕಾಚಾರದ ಜೊತೆಗೆ ಅವರೆಲ್ಲ ವಿಮಾನ ಹತ್ತಿದ್ರು. ಆದರೆ ವಿಮಾನ ದುರಂತ ನೂರಾರು ಜೀವಗಳಿಗೆ ಕೊಳ್ಳಿ ಇಟ್ಟಿದೆ. ಮೃತರ ಕತೆಗಳೇ ಕರುಳು ಹಿಂಡುವಂತಿದೆ.
ಇನ್ನೂರ ಎಪ್ಪತ್ತು ಜನರ ಸಾವಿಗೆ ಕಾರಣವಾಗಿರುವ ಅಹಮದಾಬಾದ್ ವಿಮಾನ ದುರಂತ ಮನಕಲಕುವ, ಕರಳು ಹಿಂಡುವ ಕಣ್ಣೀರ ಕತೆಗಳಿಗೆ ಸಾಕ್ಷಿಯಾಗ್ತಿದೆ. ಹಬ್ಬಕ್ಕೆ ಅಂತ ಬಂದವರು, ಬಂಧು ಮಿತ್ರರ ಕಾಣಲು ಬಂದವರು, ಪ್ರವಾಸಕ್ಕೆ ಹೊರಟವರು, ಶುಭ ಸಮಾರಂಭಕ್ಕೆ ಬಂದವರು, ಅಂತ್ಯಕ್ರಿಯೆಗೆ ಬಂದವರು, ಉದ್ಯೋಗ ಅರಸಿ ಹೊರಟವರು, ಉದ್ಯಮಕ್ಕಾಗಿ ತೆರಳುತ್ತಿದ್ದವರು, ಹೀಗೆ ನಾನಾ ಕಾರಣಗಳಿಂದ ಭಾರತಕ್ಕೆ ಬಂದಿದ್ದವರು, ಲಂಡನ್ಗೆ ಹೋಗಬೇಕಿದ್ದವರು ಏರ್ ಇಂಡಿಯಾ ವಿಮಾನ ಪತನದಲ್ಲಿ ಸಜೀವವಾಗಿ ದಹನವಾಗಿ ಹೋಗಿದ್ದಾರೆ. ಈದ್ ಹಬ್ಬ ಮತ್ತು ಮದುವೆಗೆ ಅಂತ ಬಂದಿದ್ದವರ ಬಾಳಲ್ಲಿ ವಿಧಿಯಾಟ. ಸೈಯದ್ ಇನಾಯತ್ ಕುಟುಂಬದ ನಾಲ್ವರು ದುರ್ಮರಣ. ಹೀಗೆ ನಗ್ನಗ್ತಾ ಸೆಲ್ಫಿಗೆ ಪೋಸ್ ಕೊಡ್ತಿರೋದು ಸೈಯದ್ ಇನಾಯತ್ರ ತುಂಬು ಕುಟುಂಬ. ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ಫ್ಲೈಟ್ ಹತ್ತೋ ಮುನ್ನ ಏರ್ಪೋರ್ಟ್ನಲ್ಲಿ ತೆಗೆಸ್ಕೊಂಡಿದ್ದ ಫೋಟೋ ಇದು. ಇದೇ ಫೋಟೋವನ್ನ ಅಹಮದಾಬಾದ್ನಲ್ಲಿದ್ದ ತನ್ನ ಸೋದರನಿಗೆ ವಾಟ್ಸಪ್ನಲ್ಲಿ ಕಳಿಸಿ ಗುಡ್ ಬೈ ಅಂತ ಮೆಸೇಜ್ ಹಾಕಿದ್ರು. ಆದ್ರೆ ದುರಂತ ನೋಡಿ, ಇದೇ ತಮ್ಮ ಕೊನೆಯ ಸೆಲ್ಫಿ ಆಗುತ್ತೆ ಅನ್ನೋ ಕಿಂಚಿತ್ತು ಸುಳಿವು ಕೂಡ ಈ ಫ್ಯಾಮಿಲಿಗಿರ್ಲಿಲ್ಲ. ಏಳು ಮಕ್ಕಳಲ್ಲಿ ಸೈಯದ್ ಮಿಯಾ ಒಬ್ಬರಾಗಿದ್ದು ಅವಿಭಕ್ತ ಕುಟುಂಬ. ಲಂಡನ್ನಲ್ಲಿ ಇಂಜಿನಿಯರ್ ಆಗಿರೋ ಇನಾಯತ್ ಸೈಯದ್ ಮಿಯಾ ತಮ್ಮ ಫ್ಯಾಮಿಲಿ ಕರ್ಕೊಂಡು ಈದ್ ಹಬ್ಬ ಮತ್ತು ಮದುವೆ ಕಾರಣಕ್ಕಾಗಿ ಅಹಮದಾಬಾದ್ಗೆ ಬಂದಿದ್ರು. ಹಬ್ಬ ಮದುವೆ ಮುಗಿಸಿ ವಾಪಸ್ ಲಂಡನ್ಗೆ ತೆರಳಲು ಫ್ಲೈಟ್ ಹತ್ತಿದ್ರು. ಆದರೆ ವಿಮಾನ ಪತನದಲ್ಲಿ ಸೈಯದ್ ಹಾಗೂ ಅವರ ಪತ್ನಿ ನಫೀಸಾ, ಡಾಕ್ಟರ್ ಆಗಿರೋ ಪುತ್ರಿ ಟಾಸ್ಕಿನ್ ಹಾಗೂ ಲಂಡನ್ನಲ್ಲಿ ಫೈನಲ್ ಇಯರ್ ಇಂಜಿನಿಯರಿಂಗ್ ಓದ್ತಿರೋ ಪುತ್ರ ವಾಖಿ ಅಲಿ ಸೇರಿ ಕುಟುಂಬದ ನಾಲ್ಕು ಮಂದಿಯು ದುರ್ಮರಣಕ್ಕೀಡಾಗಿದ್ದಾರೆ. ಇತ್ತ ಖುಷಿ ಖುಷಿಯಾಗಿ ಫ್ಲೈಟ್ ಹತ್ತಿ ಕಳಿಸಿದ್ದ ಸೋದರನಿಗೆ ಗುಡ್ ಬೈ ಅಂತ ಕೊನೆ ಮೆಸೇಜ್ ಬಂದ ಕೆಲವೇ ಹೊತ್ತಿನಲ್ಲಿ ದುರಂತದ ಸುದ್ದಿ ಅಪ್ಪಳಿಸಿದೆ. ಇಡೀ ಕುಟುಂಬ ಕಣ್ಣೀರಲ್ಲಿ ಕೈ ತೊಳಿತಿದೆ. ಸಹೋದರ ಕಳಿಸಿದ ಕೊನೆಯ ಫೋಟೋ ಇಟ್ಕೊಂಡು ಗೋಳಾಡಿದ್ದಾರೆ.
I tried calling, but his phone was switched off. This is the last message I got. I wish to keep every memory of him alive.
ಇನ್ನು ಸಹೋದರಿಯು ಕಣ್ಣೀರ ಕಡಲಲ್ಲಿ ಮುಳುಗಿದ್ದು ತೊಂಬತ್ತು ವರ್ಷದ ತಾಯಿಯ ಸಾವಿನ ಸುದ್ದಿಯನ್ನ ಒಪ್ಪಲು ಸಿದ್ಧರಿಲ್ಲ ಅಂತ ಕಣ್ಣೀರು ಹಾಕಿದ್ದಾರೆ.
उनकी मम्मी की एज तो eighty five
His mother is still in shock. She's not able to accept it.
ಅನಾರೋಗ್ಯ ಪೀಡಿತ ತಾಯಿ ನೋಡಲು ಬಂದವರಿಗೆ ಆಘಾತ. ಅಂತರ್ಧರ್ಮೀಯ ಮದುವೆಯಾಗಿದ್ದ ಜೋಡಿ ಮತ್ತು ಮಕ್ಕಳಿಬ್ಬರೂ ಬಲಿ. ಸೈಯದ್ ಇನಾಯತ್ ಕುಟುಂಬದ ಕತೆ ಒಂದ್ ಕಡೆಯಾದ್ರೆ, ಇನ್ನು ಈ ಫ್ಯಾಮಿಲಿ ಸ್ಟೋರಿ ಕರುಳು ಕಿವುಚುವಂತಿದೆ. ಈ ಫೋಟೋದಲ್ಲಿ ಕಾಣ್ತಿರೋ ಜೋಡಿ ಹೆಸರು ಜಾವೇದ್ ಅಲಿ ಸೈಯದ್ ಮತ್ತು ಪತ್ನಿ ಮರಿಯನ್. ಲಂಡನ್ನ ಕೆನ್ಸಿಂಗ್ಟನ್ ನಿವಾಸಿಗಳು. ಪತಿ ಒಲಿಂಪಿಯಾದಲ್ಲಿ ಬೆಸ್ಟ್ ವೆಸ್ಟರ್ನ್ ಹೋಟೆಲ್ ಮ್ಯಾನೇಜರ್ ಆಗಿದ್ರೆ, ಪತ್ನಿ ಹ್ಯಾರೋಡ್ಸ್ನಲ್ಲಿ ಬರ್ಬರೆ ಶೋರೂಮ್ನಲ್ಲಿ ಕೆಲಸ ಮಾಡ್ತಿದ್ರು. ಮುಂಬೈ ನಿವಾಸಿಯಾದ ಜಾವೇದ್ ಅಲಿ ಹೃದಯಾಘಾತಕ್ಕೀಡಾಗಿದ್ದ ತನ್ನ ತಾಯಿಯನ್ನ ನೋಡ್ಕೊಂಡು ಹೋಗಲು ಮತ್ತು ಈದ್ ಹಬ್ಬಕ್ಕಾಗಿ ಜೂನ್ ಆರರಂದು ಪತ್ನಿ ಮತ್ತು ಇಬ್ಬರು ಪುಟ್ಟ ಮಕ್ಕಳ ಜೊತೆ ಬಂದಿದ್ರು. ಮೊನ್ನೆ ವಾಪಸ್ ಲಂಡನ್ಗೆ ಹೋಗಲು ಏರ್ ಇಂಡಿಯಾ ಫ್ಲೈಟ್ ಹತ್ತಿದ್ದ ಇವರು ಪುಟ್ಟ ಕಂದ ಜಯಾನ್ ಮತ್ತು ಮಗಳು ಅಮಾನಿ ಜೊತೆ ನಾಲ್ವರು ಬಾರದ ಲೋಕಕ್ಕೆ ತೆರಳಿದ್ದಾರೆ. ಈದ್ ಹಬ್ಬಕ್ಕೆ ಬಂದಿದ್ದ ಮತ್ತೊಂದು ಕುಟುಂಬದ ನಾಲ್ವರು ಬಲಿ. ಇದು ಎಷ್ಟು ಮುದ್ದಾಗಿರೋ ಜೋಡಿ ನೋಡಿ. ಇವ್ರ ಮೇಲೆ ಅದ್ಯಾರ ಕಣ್ಣು ಬಿತ್ತೋ ಆಗಬಾರದ ಅನಾಹುತಕ್ಕೆ ಬಲಿಯಾಗಿ ಹೋಗಿದ್ದಾರೆ. ಮೂವತ್ತಾರು ವರ್ಷದ ಅಖಿಲ್ ನನ್ವಾಬಾ, ಇವರ ಪತ್ನಿ ಹನ್ನಾ ವೋರಾಜಿ ಈದ್ ಹಬ್ಬಕ್ಕೆ ಅಂತ ಐದು ದಿನ ರಜೆ ಹಾಕಿ ಲಂಡನ್ನಿಂದ ಅಹಮದಾಬಾದ್ಗೆ ಬಂದಿದ್ರು. ತಮ್ಮಿಬ್ಬರು ಪುಟ್ಟ ಮಕ್ಕಳನ್ನ ಕರ್ತಂದಿದ್ರು. ಹಬ್ಬ ಮುಗಿಸಿ ಮರಳಿ ಲಂಡನ್ಗೆ ಹೋಗ್ತಿದ್ದ ಇವರು ವಿಮಾನ ಪತನದಲ್ಲಿ ಬೆಂದು ಹೋಗಿದ್ದಾರೆ. ನಗನಗ್ತಾ ಫ್ಲೈಟ್ ಹತ್ತಿಸಿದ್ದ ಇವರ ತಂದೆ ತಾಯಿ ಕುಟುಂಬ ಸದಸ್ಯರಿಗೆ ಬರಸಿಡಿಲೆ ಅಪ್ಪಳಿಸಿದೆ. ನರ್ಮದಾ ನದಿಯಲ್ಲಿ ಪತ್ನಿ ಚಿತಾಭಸ್ಮ ಬಿಡಲು ಬಂದವನು ಹೋಗಿದ್ದು ಶವವಾಗಿ. ಈ ಕುಟುಂಬದ ಕಥೆ ಬೇರೆ ಕುಟುಂಬಗಳ ಕಣ್ಣೀರ ಕಥೆಗಳಿಗಿಂತ ಅತ್ಯಂತ ದುಃಖಮಯವಾಗಿದೆ. ಗುಜರಾತ್ನ ಅಮ್ರೇಲಿ ಜಿಲ್ಲೆಯ ಲಂಡನ್ ನಿವಾಸಿ ಅರ್ಜುನ್ ಭಾಯ್ ಪಟೋಲಿಯಾರ ಪತ್ನಿ ಲಂಡನ್ನಲ್ಲಿ ನಿಧನರಾಗಿದ್ರು. ಪತ್ನಿಯ ಚಿತಾಭಸ್ಮವನ್ನ ಸಂಪ್ರದಾಯದಂತೆ ನರ್ಮದಾ ನದಿಯಲ್ಲಿ ವಿಸರ್ಜಿಸಲು ಕೆಲ ದಿನಗಳ ಹಿಂದೆ ತಾಯ್ನಾಡಿಗಾಗಮಿಸಿದ್ರು. ತಮ್ಮ ಎಂಟು ಮತ್ತು ಹತ್ತು ವರ್ಷದ ಮಕ್ಕಳಿಬ್ಬರನ್ನ ಲಂಡನ್ನಲ್ಲೇ ಬಿಟ್ಟು ಬಂದಿದ್ರು. ಎಲ್ಲ ವಿಧಿವಿಧಾನ ಮುಗಿಸಿ ಲಂಡನ್ಗೆ ಮರಳಲು ಏರ್ ಇಂಡಿಯಾ ಫ್ಲೈಟ್ ಹತ್ತಿದ್ರು. ಆದರೆ ವಿಧಿಯ ಅಟ್ಟಹಾಸಕ್ಕೆ ಟೇಕ್ ಆಫ್ ಆದ ಕೆಲ ಹೊತ್ತಿನಲ್ಲೇ ಬೂದಿಯಾಗಿ ಹೋಗಿದ್ದಾರೆ. ತಾಯಿಯನ್ನ ಕಳೆದುಕೊಂಡು ಆತ ಲಂಡನ್ನಲ್ಲಿ ಅಪ್ಪನ ಬರುವಿಕೆಗಾಗಿ ಕಾದು ಕುಳಿತಿರೋ ಮಕ್ಕಳಿಬ್ಬರು ಅನಾಥವಾಗಿವೆ. ಒಂದು ವಾರದೊಳಗೆ ತಂದೆ ತಾಯಿ ಇಬ್ಬರನ್ನೂ ಕಳೆದುಕೊಂಡು ತಬ್ಬಲಿಗಳಾಗಿವೆ.
ಅದೇನೇ ಆಗ್ಲಿ, ಜಸ್ಟ್ ಮೂವತ್ತೆರಡು ಸೆಕೆಂಡ್ಗಳಲ್ಲಿ ಪತನವಾದ ವಿಮಾನ ಇನ್ನೂರ ಎಪ್ಪತ್ತು ಜನರನ್ನ ಬಲಿ ಪಡೆದಿದ್ರೆ ಮೃತರ ಕತೆಗಳು ರಕ್ತ ಕಣ್ಣೀರು ತರಿಸುವಂತಿವೆ. Bureau report, T V nine.